Close open ಮಾಡಿಸಿದ್ದೀರಾ ಅಂದ್ರೆ ಕೇವಲ ಬಿಗ್ ಬಾಸ್ಗೆ ಸೀಮಿತ ಅಷ್ಟೇನಾ?
ಶೋಗೆ ನಾವು ಅನುಮತಿ ಇದೆ ಅಥವಾ ಯಾವ ಥರ ಅಂತ ಎಸೆನ್ಷಿಯಲ್ ಮಾತ್ರ ಅಂತೇಳಿ.
ಇಡೀ ಜಾಲಿವುಡ್ ಓಪನ್ ಆಗುತ್ತಾ?
ಮಾನ್ಯ ಉಪ ಮುಖ್ಯಮಂತ್ರಿಗಳ ಆ, ನಿರ್ದೇಶನದ ಮೇಲೆ ಆ, ನಾನು ಮತ್ತು ಎಸ್ ಪಿ ಅವರು ಶ್ರೀನಿವಾಸ್ ಅವರು ಆ, ಏನು ಬಿಗ್ ಬಾಸ್ ಅವ್ರಿಗೆ ಅವರೇನು ಅವರ ಸಲಕರಣೆಗಳಿರ್ಬೋದು, ಮತ್ತೊಂದು ಇರ್ಬೋದು ಅಥವಾ ಮುಂತ್ ಮುಂತಾದ ಇದಕ್ಕಿರ್ಬೋದು, ಅವರ ಆದೇಶದ ಮೇಲೆ ಇದು ಓಪನ್ ಮಾಡಿಸಿದ್ದೀವಿ. Okay, thank you.
Sir, show resume ಆಗಿರುತ್ತೆ, then ಅವರು ಎಸೆನ್ಷಿಯಲ್ ಮಾತ್ರ
ಕಂಟೆಸ್ಟೆಂಟ್ಸ್ ಬರ್ಬೋದು.
ಬರುತ್ತೆ.
ಓಕೆ.
ಅವ್ರ ಥಿಂಗ್ಸ್ ಏನಾದ್ರು ನೋಡ್ತೀವಿ. Okay, thank you, thank you, thank you.
Okay, thank you.
Close open ಮಾಡಿಸಿದ್ದೀರಾ ಅಂದ್ರೆ ಕೇವಲ ಬಿಗ್ ಬಾಸ್ಗೆ ಸೀಮಿತ ಅಷ್ಟೇನಾ?
ಶೋಗೆ ನಾವು ಅನುಮತಿ ಇದೆ ಅಥವಾ ಯಾವ ಥರ ಅಂತ ಎಸೆನ್ಷಿಯಲ್ ಮಾತ್ರ ಅಂತೇಳಿ.
ಇಡೀ ಜಾಲಿವುಡ್ ಓಪನ್ ಆಗುತ್ತಾ?
ಮಾನ್ಯ ಉಪ ಮುಖ್ಯಮಂತ್ರಿಗಳ ಆ, ನಿರ್ದೇಶನದ ಮೇಲೆ ಆ, ನಾನು ಮತ್ತು ಎಸ್ ಪಿ ಅವರು ಶ್ರೀನಿವಾಸ್ ಅವರು ಆ, ಏನು ಬಿಗ್ ಬಾಸ್ ಅವ್ರಿಗೆ ಅವರೇನು ಅವರ ಸಲಕರಣೆಗಳಿರ್ಬೋದು, ಮತ್ತೊಂದು ಇರ್ಬೋದು ಅಥವಾ ಮುಂತ್ ಮುಂತಾದ ಇದಕ್ಕಿರ್ಬೋದು, ಅವರ ಆದೇಶದ ಮೇಲೆ ಇದು ಓಪನ್ ಮಾಡಿಸಿದ್ದೀವಿ. Okay, thank you.
Sir, show resume ಆಗಿರುತ್ತೆ, then ಅವರು ಎಸೆನ್ಷಿಯಲ್ ಮಾತ್ರ
ಕಂಟೆಸ್ಟೆಂಟ್ಸ್ ಬರ್ಬೋದು.
ಬರುತ್ತೆ.
ಓಕೆ.
ಅವ್ರ ಥಿಂಗ್ಸ್ ಏನಾದ್ರು ನೋಡ್ತೀವಿ. Okay, thank you, thank you, thank you.
Okay, thank you.
Close open ಮಾಡಿಸಿದ್ದೀರಾ ಅಂದ್ರೆ ಕೇವಲ ಬಿಗ್ ಬಾಸ್ಗೆ ಸೀಮಿತ ಅಷ್ಟೇನಾ?
ಶೋಗೆ ನಾವು ಅನುಮತಿ ಇದೆ ಅಥವಾ ಯಾವ ಥರ ಅಂತ ಎಸೆನ್ಷಿಯಲ್ ಮಾತ್ರ ಅಂತೇಳಿ.
ಇಡೀ ಜಾಲಿವುಡ್ ಓಪನ್ ಆಗುತ್ತಾ?
ಮಾನ್ಯ ಉಪ ಮುಖ್ಯಮಂತ್ರಿಗಳ ಆ, ನಿರ್ದೇಶನದ ಮೇಲೆ ಆ, ನಾನು ಮತ್ತು ಎಸ್ ಪಿ ಅವರು ಶ್ರೀನಿವಾಸ್ ಅವರು ಆ, ಏನು ಬಿಗ್ ಬಾಸ್ ಅವ್ರಿಗೆ ಅವರೇನು ಅವರ ಸಲಕರಣೆಗಳಿರ್ಬೋದು, ಮತ್ತೊಂದು ಇರ್ಬೋದು ಅಥವಾ ಮುಂತ್ ಮುಂತಾದ ಇದಕ್ಕಿರ್ಬೋದು, ಅವರ ಆದೇಶದ ಮೇಲೆ ಇದು ಓಪನ್ ಮಾಡಿಸಿದ್ದೀವಿ. Okay, thank you.
Sir, show resume ಆಗಿರುತ್ತೆ, then ಅವರು ಎಸೆನ್ಷಿಯಲ್ ಮಾತ್ರ
ಕಂಟೆಸ್ಟೆಂಟ್ಸ್ ಬರ್ಬೋದು.
ಬರುತ್ತೆ.
ಓಕೆ.
ಅವ್ರ ಥಿಂಗ್ಸ್ ಏನಾದ್ರು ನೋಡ್ತೀವಿ. Okay, thank you, thank you, thank you.
Okay, thank you.